ಹೋದ ತಿಂಗಳಲ್ಲೇ ಈ ಖಾತಾ ಎಲ್ಲ ಮಾಡ್ಸಿದಾರೆ ಸರ್.
ಸರ್. ಈ ಖಾತಾ ಎಲ್ಲ
ಈ ಖಾತಾ ಕೂಡ ಹೋದ್ ತಿಂಗಳ ಮಾಡ್ಸಿದ್ವಿ. ಹೋದ್ ವಾರನೇ ಎಲೆಕ್ಟ್ರಿಕ್ ಬಿಲ್ ಕೂಡ ನಮ್ಮ ಹೆಸರಲ್ಲಾಗಿದೆ ಸರ್. ಅದ್ರಲ್ಲೇ ಅವಾಗ್ಲೇ ಸ್ಟಾಪ್ ಮಾಡ್ಬೋದಾಗಿತ್ತಲ್ಲ ಸರ್. ಇದೆಲ್ಲ ಎಲ್ಲ ಈ ಖಾತಾ ಮಾಡಿಸಿದೀವಿ, ಈ ಖಾತಾ ಮಾಡ್ಸಿ.
ದಿಗ್ವಿಜಯ ಭಾರತ ಪಕ್ಷಕ್ಕೆ ಒಂದು ಅವಕಾಶ ನೀಡಿ.
ಒಂದು 500 ಜನ ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡಕ್ಕೆಲ್ಲ ರೆಡಿ ಇದೆ ಇಲ್ಲಿ.
पब्लिक के साथ धोखा हो रहा है। कौन करिए बोले तो गवर्नमेंट ऑफिशियल्स ಇಲ್ಲಿ.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಅವರೆಲ್ಲ ಹೇಳ್ತಾ ಇರೋದು ಅಂತ. ಪಾಪ, ಇದು ಸರ್ಕಾರಿ ಭೂಮಿ ಅಂತ ಕಂದಾಯ ಕಟ್ಸ್ಕೊಳ್ಳುವಾಗ ಅಧಿಕಾರಿಗಳು ಇವರಿಗೆ ಹೇಳಲ್ಲ. ಯಾಕೆ ಹೇಳಲ್ಲ? ಖಂಡಿತ ಗೊತ್ತಿರುತ್ತೆ, ಆದರೂ ಹೇಳಲ್ಲ. ಅವ್ರಿಗೇನಾಗಬೇಕು? ರೆವಿನ್ಯೂ ಬರಬೇಕು. ಯಾವುದೇ ರೂಪದಲ್ಲಿ ರೆವಿನ್ಯೂ ಖಜಾನೆಗೆ ಬಂದರೂ ಕಟ್ಟಿಸ್ಕೋತಾರೆ. ಯಾಕೆಂದರೆ ನಾನೇ ಕೇಳಿಸ್ಕೊಂಡಿದ್ದೀನಿ ಇದನ್ನು. ರೋಡ್ಗೂ ನೀವು ಖಾತೆ ಮಾಡ್ಕೊಡ್ತೀರಾ ಅಲ್ವಾ ಬೇಕಾದರೆ ಅಂತಂದ್ರೆ, ಓ ಖಂಡಿತ ಮಾಡ್ಕೊಡ್ತೀವಿ ಅಂತ ಕೆಲವು ಅಧಿಕಾರಿಗಳು ದುರಹಂಕಾರದಿಂದ ಉತ್ತರ ಕೊಟ್ಟಿದ್ದಾರೆ. ನಮಗೇನಾಗಬೇಕು? ಯಾವನೋ ಬಂದು ಹೊಡೆದಾಕ್ತಾನೆ, ನಮ್ಗೆ ಜನ್ರೇಟ್ ಆಗಬೇಕು ದುಡ್ಡು ಅಷ್ಟೇ ಅಂತ ಹೇಳುವಂಥ ಭ್ರಷ್ಟರು ಕಂದಾಯ ಇಲಾಖೆಯಲ್ಲಿ ಇದ್ದಾರೆ. ಇವ್ರಿಗೆ ಮೊದಲನೇ ಇದು ನಿಮ್ಮ ಜಾಗ ಅಲ್ಲ, ಇದು ಸರ್ಕಾರಿ ಜಾಗ ಅಂತ ಹೇಳಿದರೆ ಪಾಪ ಅವರಲ್ಲಿ ಕಟ್ಕೋತಾ ಇಲ್ಲ. ಯಾವುದೇ ಸಮುದಾಯದ ವಿರುದ್ಧ ನಾನು ಮಾತನಾಡ್ತಾ ಇಲ್ಲ. ಸೂರು ಇಲ್ಲದವರು ಒಂದಾದರೂ ಚಿಕ್ಕದ ಮನೆ ಕಟ್ಕೋಬೇಕು ಅನ್ನೋಂಥ ಪ್ರಯತ್ನ ಪಡ್ತಾರೆ. ಅಂಥ ಸಮಯದಲ್ಲಿ ಕಂದಾಯ ಇಲಾಖೆ ಹೇಳಬೇಕು, ಈ ಭೂಮಿ ಸರ್ಕಾರದ್ದು, ನೀವು ಇಲ್ಲಿ ಕಟ್ಟಬಾರ್ದು, ನಿಮಗೆ ಬೇರೆ ಪ್ರಯತ್ನ ಪಡಿ ಅಂತೇಳಿ ಮಾರ್ಗದರ್ಶನ ಕೊಟ್ಟರೆ ಅವರೆಲ್ಲ ಒಂದು ಕಡೆ ಅರ್ಜಿ ಹಾಕೊತಾರೆ. ಅದು ಬಿಟ್ಟು ಅವ್ರು ದುಡ್ಡು ಕೊಟ್ಟರು ಅಂತ ಕಟ್ಟಿಸ್ಕೊಂಬಿಡೋದು, ಖಾತೆ ಮಾಡ್ಕೊಡೋದು, ಇವನು ಯಾವನೋ ಬಂದ್ಬಿಟ್ಟು ಕೆಡವೋದಂತೆ JCB ತಂದ್ಬಿಟ್ಟು. ನಾಚಿಕೆ ಆಗಲ್ಲ ನಿಮಗೆ?
ಈ ಖಾತಾ ಇದೆ ಸರ್, ಇವ್ರದ್ದು. ಈ ಖಾತಾ ನೋಡಿ.
ಸರ್, ಇವಾಗ ಗೌರ್ಮೆಂಟ್ ಅವ್ರು ಹೆಂಗ್
ಗೌರ್ಮೆಂಟ್ ಇನ್ವಾಲ್ವ್ ಇದೆಲ್ಲ ಸರ್, ಗೌರ್ಮೆಂಟ್ ಅಫಿಷಿಯಲ್ಸ್ ಹೆಂಗೆ ಈ ಖಾತಾ ಹಿಂಗೆ ಕೊಡ್ತಾರೆ ಸರ್? ನಾನ್ ಮಾಡಕ್ಕಾಗಲ್ಲ ಸರ್, ಇದು ಗೌರ್ಮೆಂಟ್ ಅಫಿಷಿಯಲ್ಸ್ ಇನ್ವಾಲ್ವ್ಮೆಂಟ್ ಇದೆ ಸರ್.
ಮತ್ತೆ ಸರ್?
ಹತ್ಬಿಡಿ, ಇಲ್ಲ ಹತ್ಬಿಡಿ ಸರ್, ಹತ್ಬಿಡಿ ಅಲ್ಲೇ ನಾನು ಜೊತೆ.
ನೋಡಿ ಸಾಮಾನ್ ನೋಡಿ ಸರ್, ಅಲ್ಲಿ ಆಚೆ ಬಿಸಾಕಿದ್ದೀವಿ.
ಇವರು ಖಾತೆ ಮಾಡ್ಕೊಡ್ಬೇಕಾದ್ರೆ ಏನು ಫ್ರೀಯಾಗಿ ಏನು ಬರೆದು ಕೊಡಲ್ಲ. ಬೇನಾಮಿ ಜಾಗಗಳಿಗೂ ಇವ್ರು ಲಂಚ ತಗೊಂಡೇ ಖಾತೆ ಮಾಡ್ಕೊಡೋದು. ಇವ್ರಿಗೆಲ್ಲ ಗೊತ್ತಿರ್ತದೆ ಇದು ಪಾರ್ಕು, ಗೋಮಾಳ, ಖರಾಬು ಅಂತ, ಆದರೂ ಮಾಡ್ಕೊಡ್ತಾರೆ. ಇವ್ರಿಗೇನು ದುಡ್ಡು ಬೇಕು, ಲಂಚ ಬೇಕು, ಇಲಾಖೆಗೆ ಒಂದಿಷ್ಟು ದುಡ್ಡು ಹೋಗ್ತದೆ ಅಷ್ಟೇ. ಇವರಂಥ ಭ್ರಷ್ಟರು ಬಹುಶಃ ಬೇರೆ ಎಲ್ಲೂ ಸಿಗಲ್ಲ.
ನಾವು ನೋಡ್ಬೋದಲ್ಲ ಸರ್, ಏನೋ ಸ್ವಲ್ಪ ಆದ್ರೂ ಲಾಠಿ ಚಾರ್ಜ್ ಮಾಡಿ ಒಳಗೆ ಬಿಸಾಕ್ತೀರಾ ನೀವು, ಅಷ್ಟೇ ಆಗೋದು. ಇದೆಲ್ಲ ನೀಚ್ ಕೆಲಸ ಎಲ್ಲ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ UP ನಲ್ಲಿ ಹೆಂಗೆ ಈ ಬುಲ್ಡೋಸರ್ ನಡೀತಾ ಇತ್ತು, ಅದೇ ರೀತಿ ಇಲ್ಲಿ ಬುಲ್ಡೋಸರ್ ನಡೀತಾ ಇದ್ದಾರೆ. ಸರ್, ಆಗ್ತಾ ಇರೋದು ಅದೇ ಸರ್, ಆಗ್ತಾ ಇರೋದು ಅದೇ ಸರ್. ಸರ್, ಆಗ್ತಾ ಇರೋದು ಅದೇ.
BDA property ಇದು.
ಸರ್, ಬಿಡಿಎಗೆ ಸರ್, ಬಿಡಿಎ ಡೈರೆಕ್ಷನ್ ಯಾರು ಕೊಡ್ತಾರೆ sir?
Government ಅವ್ರು ಹೆಂಗ್ ರಿಜಿಸ್ಟರ್ ಮಾಡ್ಕೊಡ್ತಾರೆ sir?
Direction to you? Direction ಯಾರು ಕೊಟ್ಟರು ತಮ್ಗೆ? ಹೌದು ಸರ್, ಸರ್ ಕೋರ್ಟ್ಗೆ ಹೌದು ಸರ್, ಕಮಿಷನರ್ ಯಾರು ಡೈರೆಕ್ಷನ್ ಕೊಡ್ತಾರೆ ಸರ್?
ಲೇಡೀಸ್ ಇದ್ದಾರೆ, ಅದರಿಗೆ ಯಾರಿಗಾದ್ರೂ ಏನಾದ್ರೂ ಆದ್ರೆ ತಾವೇ ಗೌರ್ಮೆಂಟ್ ಜವಾಬ್ದಾರಿ.
कांग्रेस के पॉलिटिशियंस कहाँ है?
ಎಲ್ರಿ ಪಾಲಿಟಿಷಿಯನ್ಸ್?
ಎಲ್ಲಿದ್ದಾರೆ ಜಮೀರ್ ಅಹಮದ್?
ಎಲ್ಲಿ?
ಎನ್ನೆ ಹರೀಶ್ ಕರ್ಸಿ ಸರ್, ಕರ್ಸಿ.
ಯಾರು ಬರಲ್ಲ, ಯಾರು ಬರಲ್ಲ, ಯಾರು ಬರಲ್ಲ.
BDA
vote
adjustment ರಾಜಕೀಯ ಕಿತ್ತೆಸೆಯಿರಿ, ದಿಗ್ವಿಜಯ ಭಾರತ ಪಕ್ಷ ಬೆಂಬಲಿಸಿ.